ಪದ್ಮನಾಭ ನಗರನ ಪದ್ಮನಾಭ ನಗರ ಅನ್ಬೇಕಾಗತ್ತೆ, ಬನಶಂಕರಿನ ಬನಶಂಕರಿ ಅನ್ಬೇಕಾಗತ್ತೆ, ಬಸವನಗುಡಿನ ಬಸವನಗುಡಿ ಅನ್ಬೇಕಾಗತ್ತೆ. ಧರ್ಮಸ್ಥಳನ ಧರ್ಮಸ್ಥಳ ಅಂದಿರ ಇನ್ನೇನಂತಾರೆ?
ಪ್ರಶ್ನೆ ಕೇಳಿ. ಅಲ್ಲ ರೀ, ಈಗ ಅವರು ಅವ್ರು ಒಳ್ಳೆ ಪ್ರಶ್ನೆ ಕೇಳಿದ್ರು.
ಅಂದ್ರೆ
ಈಗ ಪದ್ಮನಾಭ ನಗರ ಪದ್ಮನಾಭನ
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಪದ್ಮನಾಭ ನಗರ ಕೆಟ್ಟ ಹೆಸರು ಬರ್ತತೆ. ಸಿಕ್ಕಾಕೊಂಡ ಯಾವನಿದಾನೆ ಆ ಅವ್ರಿಗೆ ಅವ್ರಿಗೆ ಬರೋದು ಯಾರು?
ಕೇಳಿಸ್ಕೊಳ್ಳಿ, ಉತ್ತರ ಉತ್ತರ ಕೇಳಿಸ್ಕೊಳ್ಳಿ, ಉತ್ತರ ಕೇಳಿಸ್ಕೊಳ್ಳಿ ಸರ್.
ಅದಕ್ಕೆ ಆ ಬರೋವಂಥದ್ದು ಆ ವ್ಯಕ್ತಿ ಹೆಸರು, ವ್ಯಕ್ತಿ ಹೆಸರು ಧರ್ಮಸ್ಥಳ, ಪದ್ಮನಾಭ ನಗರ, ಜಯನಗರ, ಕರ್ನಾಟಕ ಅಲ್ಲ.
ಮೈಕ್ ಬರುತ್ತೆ, ಮೈಕ್ ಬರುತ್ತೆ, ಉತ್ತರ ಕೇಳಿಸ್ಕೊಳ್ಳಿ.
ಯಾವನು ಮಾಡಿದನೋ ಅವನಿಗೆ ಬರೋದು, ಆ ಊರಿಗೆಲ್ಲ ಹೆಸರು ಬರೋದು.
ಅಶೋಕ್ ಸರ್, ಅಶೋಕ್ ಸರ್, ನೀವು ಇವಾಗ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀರಾ, ದಯವಿಟ್ಟು ಧರ್ಮಸ್ಥಳದ ಬಗ್ಗೆ ಮಾತಾಡೋಣ. ಅದು ಶತ್ರು ದೇಶದ ಬಗ್ಗೆ ಏನೀಗ ಹೆಸರು ಫ್ಯಾಷನ್ ಆಗ್ಬಿಟ್ಟಿದ್ಯಾ ಬಿಜೆಪಿ ಅವ್ರಿಗೆ?
ಪ್ರಶ್ನೆ ಕೇಳಿ ಸರ್,
ಇವ್ನ ಯಾವನ ಸೆಡೆ ನನ್ ಮಗ?
ಆ
ಏನ್ ಪ್ರಶ್ನೆ?
ಪ್ರಶ್ನೆ ಕೇಳಿ ಸರ್.
ಶತ್ರು ದೇಶ ಹೆಸರು ತಗೊಳ್ಳೋದು, ಮಸೀದಿ ಅಂತ ಹೇಳೋದು, ಇದೆಲ್ಲ ಏನ್ ಫ್ಯಾಷನ್
ನಿನ್ಗೆ ಯಾಕೆ ಕೋಪ? ಪಾಕಿಸ್ತಾನ ಪರವಾಗಿದ್ಯಾ ನೀನು? ಮಾಡ್ತೀಯ?
ಅಂತ ಇದೀವಿ? ನೀವು ಪಾಕಿಸ್ತಾನ ಹೆಸರು ತಗೊಂತಾ ಇರೋದು, ನಾವು ತಗೊಂತಾ ಇಲ್ಲ.
ನಾನ್ ನನ್ನ ನಾ ಒಬ್ಬ ವಿರೋ ಒಬ್ಬ ವಿರೋಧಿ, ನೀವ್ ಯಾಕೆ ಪಾಕಿಸ್ತಾನ ತಗೊಂಡ್ರೆ ಉರಿ ಯಾಕಾಗುತ್ತೆ ನಿಮ್ಗೆಲ್ಲ?
ಬೆಳಿಗ್ಗೆ ಎದ್ದೊಳಿದ್ರೆ ಬಿಜೆಪಿ ಅವ್ರು ತಗೊಳ್ಳೋದು. ನಾವು ಯಾವುದೇ ಕಾರಣಕ್ಕೆ ಶತ್ರು ದೇಶನೇ ಅಂತ ಹೇಳ್ತೀವಿ. ನಾವು ಶತ್ರು ದೇಶ ಅಂತೀವಿ, ನೀವು ಶತ್ರು ದೇಶ ಅನ್ನಿ.
ಭಯ ಯಾಕಾಗುತ್ತೆ?
ಪಾಕಿಸ್ತಾನ ಹೆಸರು ತಗೊಂಡ್ಬೇಡಿ ದಯವಿಟ್ಟು.
ಏನ್ ಪಾಕಿಸ್ತಾನದವ್ರೇನೋ ಬಂದು ಓಟ್ ಹಾಕ್ತಾರ ನಿನ್ಗೆ?
ನೀವು ದಯವಿಟ್ಟು ಪಾಕಿಸ್ತಾನ ಹೆಸರು ತಗೊಳ್ಬೇಡಿ.
ಅಲ್ಲ ಅಲ್ಲ,
ವಿಧಾನಸೌಧದಲ್ಲಿ ನಿಮ್ಮ ಯಾರೋ ರಾಜ್ಯಸಭಾ ಎಂ ಪಿ ಅವರು ಮೆರವಣಿಗೆ ಮಾಡಿದಾಗ ಪಾಕಿಸ್ತಾನ ಜಿಂದಾಬಾದ್ ಅಂದ್ರಲ್ಲ, ಅವಾಗ ಏನ್ ಮಾಡಿದ್ರಿ ನೀವು?
ಕೇಳಿಸ್ಕೊಳ್ಳಿ, ಕೇಳಿಸ್ ಕೇಳಿಸ್ಕೊಳ್ಳಿ
ರೊಚ್ಕೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು.
ಅವರು ವಿಧಾನಸೌಧದಲ್ಲಿ ಏನ್ ಮಾಡಿದ್ರಿ ಅವಾಗ? ನಿಮ್ದೇ ಸರ್ಕಾರ ಐತಲ್ಲ, ಏನ್ ಮಾಡಿದ್ರಿ?
ನಾವೇನ್ ಬೇಡ
ಯಾವ ಜೈಲ್ಗೆ ಹಾಕಿದ್ರ ಅವ್ರಿಗೆ? ಗುಂಡೊಡ್ದಿದ್ದೀರ ಅವ್ರನ್ನ? ಗುಂಡ್ ಹಾಕಿದ್ದೀರ ಅವ್ರ ಮೇಲೆ? ಈ ಭದ್ರಾವತಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಗುಂಡ್ ಹಾಕಿದ್ರೆ ಅವ್ರ ಮೇಲೆ ಸರ್ಕಾರ?
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಹೆಸರು ಹೇಳಿದ್ರೆ ಬೇಜಾರಾಗ್ತಂತೆ.
ಸರ್. ಸಮಾಧಾನ
ಯಾಕೆ ನಮ್ಮ ಬಂದು ಇಲ್ಲಿ ಹಿಂದೂಗಳ ಹೆಸರು ಹೇಳಿ ಅಲ್ಲಿ ಗುಂಡಾರ್ಸ್ಬಿಟ್ಟು ಹೋದ್ರಲ್ಲ ಕಾಶ್ಮೀರದಲ್ಲಿ, ನೀನು ಹಿಂದೂನಾ ಹಿಂದೂನಾ ಅಂತೇಳಿ ಗುಂಡಾರ್ಸ್ ಹೋದ್ರಲ್ಲ, ಸಂತೋಷ ಆಯ್ತಾ ಅವ್ರಿಗೆ? ಪಾಕಿಸ್ತಾನದವ್ರಿಗೆ ಸನ್ಮಾನ ಮಾಡ್ಬೇಕಾ ನಾವು? ಸನ್ಮಾನ ಮಾಡ್ಬೇಕಾ ಪಾಕಿಸ್ತಾನದವ್ರಿಗೆ?
ಅಶೋಕ್ ಸರ್ ನಮಸ್ಕಾರ.
ನೂರು ಸರಿ ಹೇಳ್ತೀನಿ, ಸಾವಿರ ಸರಿ ಹೇಳ್ತೀನಿ, ಪಾಕಿಸ್ತಾನ ದೇಶದ್ರೋಹಿ ಪಾಕಿಸ್ತಾನ ಅದು.
ಮೇಡಮ್.
ಆ ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಆ ಅವ್ರ ಬಗ್ಗೆ ನೀವು ಪ್ರೀತಿ ತೋರ್ಸೋದಾದ್ರೆ, ಅವ್ರ ಬಗ್ಗೆ ಪ್ರೀತಿ ತೋರ್ಸೋದಾದ್ರೆ ನಿಮ್ಗೆಲ್ಲೋ ಒಂದು ಅವ್ರ ಕಡೆ ಬಹಳ ಸಿಂಪತಿ ಇದ್ದಂಗೆ ಕಾಣಿಸುತ್ತೆ.
Okay friend, bye.